ಅಂಬಿಗರ ಚೌಡಯ್ಯನವರ ಜಯಂತಿಯ ನಿಮಿತ್ತ ನಿರ್ಮಾಣಗೊಂಡಂಥ ವೇದಿಕೆಯಲ್ಲಿರುವ ನಮ್ಮ ಸಮಾಜದ ಗುರುಗಳಾದಂಥ ಕೊತಾಲಪ್ಪ ಮುತ್ತೆ ಸರ್ ಅವರೇ, ವೇದಿಕೆಯಲ್ಲಿ ತುಂಬ ಜನ ಹಿರಿಯರು ಮುಖಂಡರಿದ್ದಾರ. ನನಗೆ ಅವ್ರ ಯಾರ ಹೆಸರು ಪರಿಚಯ ಇಲ್ಲ. ಸೊ ಎಲ್ಲ ಮುಖಂಡರನ್ನ ಸುತ್ತ ಒಂದು ಖುಷಿ ಪಡುವಂಥ ಸಂದರ್ಭ, ಘಟನೆ ಇಲ್ಲಿ ನಡೀತಾ ಇದೆ. ಏನಂದ್ರೆ, ಈ ಸಮಾಜದ ಹೆಚ್ಚಿನ ಜನ ಮಹಿಳೆಯರು ಸೇರಿದ್ದೀರಿ ಇಲ್ಲಿ. ಪುರುಷರಕ್ಕಿಂತ ನಿಮ್ಮ ಸಂಖ್ಯೆನೇ ಜಾಸ್ತಿ ಅನಿಸುತ್ತೆ. ಯಾಕಂದ್ರೆ ಯಾವ ಸಮಾಜದ ಇಲ್ಲಿ ಮಹಿಳೆ ಜಾಗರಾಗಿದ್ದಾಳ, ಶಿಕ್ಷಣವಂತಾಗಿದ್ದಾಳ, ಎಲ್ಲ ರಂಗದಲ್ಲಿ ಪಾತ್ರ ವಹಿಸ್ತಾಳ, ಆ ಸಮಾಜ ಜಾಗ್ರ ಮತ್ತು ಮುಂದುವರಿಲಿಕ್ಕೆ ಸಾಧ್ಯ ಇದೆ. ಅದರ ಸೂಚನೆ ಇಲ್ಲಿದೆ. ಸೊ ಅದಕ್ಕೆ ನಾನು ಬಹಳ ಖುಷಿ ಪಡ್ತೀನಿ. ನಾನು ಟೈಮ್ ಬಹಳ ಇಲ್ಲ, ಟೈಮ್ ಬಹಳ ಇಲ್ಲ ಅಲ್ಲಿಕತ್ತಾರ. ಇಲ್ಲಿವರೆಗೂ ಶರಣ ಒಂದು ಏನು ಹೋರಾಟ ಇತ್ತಲ್ಲ ಬಸವ ಕಲ್ಯಾಣದಲ್ಲಿ, ಒಂದು ಪಾಠ ಆಗ್ಯದ.
ದಯವಿಟ್ಟು ಯಾರು ಮಾತನಾಡಬೇಕು, ಮುಕ್ಕ ಸರ್ ಮಾತು ಕೇಳಿದ್ರ ಮುತ್ತು ಮುತ್ತು ಹೊಡೆದಂಗ ಆತವ. ದಯವಿಟ್ಟು ಲಕ್ಷ ಕೊಟ್ಟು ಕೇಳ್ರಿ.
ಅನುಭವ ಮಂಟಪದ ಬಲ್ಲಿ ಶರಣರು ಹೇಗಿದ್ರು, ಅವ್ರ ತತ್ವ ಏನು, ಬಹಳ ವಿವರವಾಗಿ ಮಾತಾಡಿದ್ದಾರೆ ಇಲ್ಲಿ ತನ ಮಾತಾಡಿದವರು. ಆದ್ರೆ ಕಲ್ಯಾಣ ಕ್ರಾಂತಿ ಯಾಕಾಯ್ತು ಅನ್ನೋದು ಯಾರು ಹೇಳಿಲ್ಲ. ದಯಮಾಡಿ ವಿಶೇಷವಾಗಿ ಇಲ್ಲಿ ಏನು ಯೂನಿಫಾರ್ಮ್ ಹಾಕೊಂಡು ಸಮಾಜದ ಕಾರ್ಯಕರ್ತರು ಓಡಾಡ್ತಾ ಇದ್ದೀರಲ್ಲ, ಎಲ್ಲಿದ್ದೀರಿ ನೀವು? ಎಲ್ಲಿದ್ದೀರಿ? ಏನ್ ಸಾಯಂಕಾಲ ಕುಣಿಲಿಕ್ಕೆ ತಯಾರಿ ನಡೆಸಿರೇನು? ಯಾಕಂದ್ರೆ ಒಂದು ಮಾತದ ಈ ಜಾತಿ, ನಾ ಜಾತಿ ಹಿಡಿದು ಮಾತಾಡ್ತೀನಿ ನಾನು. ಕಾರ್ಯ ಅರಿಯದ ಕಬ್ಬಲಿಗ. ಏನು ಮಾಡ್ತಾನಲ್ಲವ, ಯಾಕೆ ಮಾಡ್ತೀನಿ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲವ. ಇವತ್ತು ಜಯಂತಿ ಯಾಕೆ ಮಾಡ್ಲಿಕ್ಕತ್ತೀರಿ? ಅಂಬಿಗರ ಚೌಡಯ್ಯನವ್ರ ಜಯಂತಿ ಮಾತಾಡ್ಕತ್ತೀವಿ, ಮಾಡ್ಲಿಕತ್ತೀವಿ. ಅವ್ರು ಹೇಗಿದ್ರು ಮಾತಾಡ್ತೀವಿ, ಅವ್ರ ವಿಚಾರಗಳೇನೋ ತಿಳ್ಕೊತೀವಿ. ಕೊನೆಗೆ ಅವ್ರ ವಂಶಸ್ಥರಾದ ನೀವು ಈಗ ಹೇಗಿದ್ದೀರಪ್ಪ, ಬಹಳ ಮುಖ್ಯ ಅಲ್ಲ.
ಅನುಭವ ಮಂಟಪದ ಅನುಭವ ಆಗ್ತಾ ಇದೆ ಇಲ್ಲಿ. ಯಾಕೆ? ಎಲ್ಲಾ ಸಮಾಜದ ಜನರು ಸೇರಿದಾರ, ಮುಖಂಡರು ಬಂದಿದ್ದಾರೆ, ಬಹಳ ಖುಷಿ ಪಡುವಂಥದ್ದು. ಇದನ್ನು ಬಯಸಿದ್ರು ಆ ಶರಣರು, ಇದನ್ನ ಬಯಸಿದ್ರು. ಅದಕ್ಕಾಗಿ ಅವರು ಒಂದು ವ್ಯವಸ್ಥೆ ಹುಟ್ಟು ಹಾಕೊಂಡು ಕಾರ್ಯಚಟುವಟಿಕೆಗಳು ಮಾಡಿದ್ರು. ಆ ವ್ಯವಸ್ಥೆ ಹುಟ್ಟಿಗೆ ಏನು ಕಾರಣ ಗೊತ್ತಾ? ಬಸವಣ್ಣನವರು ಯಾಕೆ ಹಂಗಾದ್ರು? ಯಾಕೆ ಇಷ್ಟ ಲಿಂಗ ಕೊಟ್ರು? ಯಾಕೆ ಶರಣರ ಒಂದು ಸಂಘ ಕಟ್ಟಿಕೊಂಡು ಸಮಾಜದಲ್ಲಿ ಜಾಗೃತಿ ಬೆಳೆಸ್ಲಿಕ್ಕೆ ಶುರು ಮಾಡಿದ್ರು? ಇದು ಬಹಳ ಮುಖ್ಯ ಅದ ತಿಳ್ಕೊಳ್ಳಿಕ್ಕೆ. ಆ ಕಾಲದಲ್ಲಿ ಸಮಾಜದಲ್ಲಿ ಜಾತೀಯತೆ ಬಹಳ ಇತ್ತು. ಬರೀ ಜಾತೀಯತೆ ಅಷ್ಟಲ್ಲ, ಶೋಷಣೆ ಬಹಳ ಇತ್ತು. ಕೆಲವು ಜನಾಂಗಗಳಲ್ಲಿ ಊರಿನಲ್ಲಿ ಎಂಟ್ರಿ ಇರ್ತಿರ್ಲಿಲ್ಲ, ಸ್ವತಂತ್ರ ಬದುಕಿದ್ದಿದ್ದಿಲ್ಲ. ನಾವು ಅದನ್ನೆಲ್ಲ ನೋಡಿ, ನಾವು ಬಹಳ ವರ್ಷದ ಹಿಂದಿನ ಮಾತಲ್ಲದು. ನಾವು ಊರಲ್ಲಿರುವ ದಲಿತರಾಗಿದ್ರು ಸಹಿತ ನಮ್ಮ ಗುಡಿ ಗುಂಡಾರಗಳಿಗೆ ಫ್ರೀ ಆಗಿರ್ಲಿಲ್ಲ. ನಮ್ಮ ಪಂಥಿಗಳಾದ್ರೆ ನಮ್ಮ ಪಂಥಿಗಳು ಅಂಗಳಾಗೆ ಜಾತಿ ಪಂಥಿಗಳು ಊಟ ಕೂಡಿಸ್ತಿದ್ರು. ತಿಳ್ಕೊಬೇಕಲ್ಲ ಇದೆಲ್ಲ. ಯಾರ ಬಗ್ಗೆ ದ್ವೇಷದ ಮಾತಲ್ಲ ಇದು. ಇದು ಯಾರ ಬಗ್ಗೆ ದ್ವೇಷದ ಮಾತಲ್ಲ, ಯಾವ ಜಾತಿಗಳನ್ನು ಹೀಯಾಳಿಸೋದಲ್ಲ. ಏನಿತ್ತು ಸ್ಥಿತಿಯನ್ನ ಅರ್ಥ ಮಾಡ್ಕೋಬೇಕು. ಎಲ್ಲಿ ಇನ್ನೂ ಬರಲಿಲ್ಲ ಈ ಯೂನಿಫಾರ್ಮ್ ಹಾಕೊಂಡವರು. ಯಾಕೆ? ನೀವೇ ಈ ಸಮಾಜದ ಮುಂದಿನ ರೂವಾರಿಗಳು ನೀವೇ ತಾನೇ. ಇದೇನು ಈ ವೇದಿಕೆನಲ್ಲಿ ಏನ್ ಚರ್ಚೆ ನಡೀತದೆ, ಏನ್ ಮಾತಾಡ್ತಾವ, ನಿಮಗೆ ಸಂಬಂಧ ಇಲ್ಲ? ಅವನ ಇಲ್ಲ ಸಂಬಂಧ. ನೀವು ಜಾಗೃತಿ ಆದ್ರೆ ಮುಂದೆ ಸಮಾಜ ಜಾಗ್ರ. ಇಲ್ಲ ಬರಲ್ಲ ಅವರು. ಯಾಕ? ತಳವಾರ್, ವಾಲಿಕಾರ್, ನಾಟಿಕಾರ್, ಜಮಾದಾರ್, ಜಾಲ್ಗಾರ್, ಆಗಾರ್, ಈಗಾರ್ ಎಲ್ಲವರು ಮುಂದೆ ನಿಂತವರಲ್ಲ. ಹಿಂದಿನ ಕಾಲದಲ್ಲಿ ಮುಂದಿದ್ದವ್ರು ಹಿಂದೆ ನಿಂತವ್ರು. ಹೌದಾ ಇಲ್ಲ? ಆ ರಕ್ತದ ಗುಣ ಏನಾನೋ ಅದ ನಮ್ಮಲ್ಲಿ ಅನ್ನಿಸ್ತದೆ ಅಲ್ಲ? ಬರೀ ಕೂಡ ನೀವು ಬರೀ ಯಾರ್ಯಾರಿದ್ದೀರಿ ಸಮಾಜದಲ್ಲಿ? ಯಾಕೆ ಅಂದ್ರೆ ನೀವಿನ್ನೂ ಯಾವ ಸ್ಥಿತಿನಲ್ಲಿದ್ದೀರಿ ಮರ್ತೂರು ಕಬ್ಬಲಿಗೆರು. ಇವತ್ತು ಮೊದಲನೇ ಜಯಂತಿ ಆಚರಿಸ್ಕೊಳ್ತಾ ಇದ್ದೀರಾ ನೀವು ಅಂಬಿಗರ ಚೌಡಯ್ಯಂದು. ವಿಠ್ಠಲ್ ಹೇರೂರವ್ರು 1996ರಲ್ಲೇ ಶುರು ಮಾಡಿದ್ರು. ಆ ಅರಿವೇ ಬರ್ಲಿಲ್ವಾ?
ಯಾರ ಆದೇಶಕ್ಕೆ ಕಾಯ್ತಾ ಇದ್ದಾರೆ ನೀವು? ವಿಚಾರ ಮಾಡ್ಬೇಕಲ್ಲ. ಅದಕ್ಕೆ ನಾ ಹೇಳೋದು, ಬರ್ರಿಯಪ್ಪ ಮುಂದೆ ಬರ್ರಿ. ಇಲ್ಲಿ ಏನ್ ನಡೆದ ಮಾತಾಗಿ ಆ ಗುರುಗಳು ಎಷ್ಟು ಚೆನ್ನಾಗಿ ಮಾತಾಡಿದ್ರು ಅವರು. ಬರೀ ಓಡಾಟನೇ ನಡೆಸಿರ್ ನೀವು ರಾತ್ರಿ ತಯಾರಿಗಾಗಿ. ಇದು ಕಬ್ಬಲಿಗ ಗುಣನೇ ಇಲ್ಲ ಇದು. ಹೌದಾ ಇಲ್ಲ? ಯಾಕ ವಾಲಿಕಾರಾಗಿ ಬಾಗಲ್ದಾಗೆ ಬಡಿಕೆ ಹಿಡ್ಕೊಂಡು ನಿಂದ್ರಮ್ಮ, ತಳವಾರ ನಾಟಿಕಾರಾಗಿ ಎಲ್ಲೆಲ್ಲೋ ಇರೋರು. ಸಭೆಯ ಮಹತ್ವನೇ ಗೊತ್ತಿಲ್ಲ ಈ ಜಾತಿಗೆ. ಯಾರ್ಯಾರು ಯಾವ್ಯಾವ ಜನಾಂಗ ಇದನ್ನ ತಿಳ್ಕೊಂಡಾರೋ ಅವ್ರು ಮುಂದುವರೆದಾರೆ ಈಗ. ಆ ನಿಟ್ಟಿನಲ್ಲಿ ದಲಿತ ಸಂಘ, ದಲಿತ ಬಂಧುಗಳಿಗೆ ನಾವು thanks ಹೇಳಬೇಕು, ಅರ್ಥ ಮಾಡ್ಕೋಬೇಕು. ದ್ವೇಷ ಪಡೋ ಮಾತಲ್ಲ. ಸರಿ, ಹಾಗಾದ್ರೆ ನಿಮ್ಮ ಯಾಕೆ ಕಲ್ಯಾಣ ಕ್ರಾಂತಿ ನಡೀತು ಅಂತಂದ್ರೆ ಜಾತೀಯತೆ ಬಹಳ ಇತ್ತು, ಶೋಷಣೆ ಇತ್ತು. ಅಷ್ಟೇ ಅಲ್ಲ, ನಮ್ಮ ಬದುಕಿಗೆ, ನಮ್ಮ ಸುಖ ಸಂತೋಷಕ್ಕೆ ಎಲ್ಲದಕ್ಕೂ ಏನು ಕಾರಣ ಅನ್ನೋದು ಒಂದು ಕೇಂದ್ರ ಶಕ್ತಿ ಇಟ್ಟಿದ್ರ ಅವಾಗ. ಏನು ಅದನ್ನೇ ನಾವು ದೇವರಂತೀವಿ. ಈ ದೇವರುಗಳು ಎಲ್ಲಿ ಇಟ್ಟಿದ್ರು ಅವರು? ಹೊರಗಿದ್ವಾ? ಇಲ್ಲ, ಗುಡಿಯಾಗಿತ್ತು. ಗುಡಿಗೆ ಹೋಗ್ಲಕ್ಕ ಪರ್ಮಿಷನ್ ಇಲ್ಲ, ಗುಡಿಯಾಗ ಬರ್ಲಿಕ್ಕ ಅದ ಏನು ಒಪ್ಪಿಗೆ ಇಲ್ಲ. ಈ ಶೋಷಿತ ಜನಾಂಗ ಚಡಪಡಿಸ್ತಾ ಇತ್ತು. ಮೊದಲೇ ಬಡವರು, ಶಿಕ್ಷಣ ಇಲ್ಲ, ಗೌರವ ಇಲ್ಲ. ಆ ದೇವರು ಕಾಣ್ಲಿಕ್ಕೆ ಚಡಪಡಿಸ್ತಾ ಇದ್ರು. ಅಯ್ಯೋ, ನಮಗೆ ದೇವ್ರಿಗೆ ಯಾಕೆ ಎಲ್ಲದಕ್ಕೂ ದೇವರೇ ಕಾರಣ ಅಂತ ಹೇಳ್ಬಿಟ್ಟಾರ. ಅದೇ ನಮ್ಮ ಬದುಕು ಬದಲಾಯಿಸ್ಬೇಕು, ಅದೇ ಸುಧಾರಿಸ್ಬೇಕು, ನಮ್ಮ ಹೆಂಡ್ರಿ ಮಕ್ಳಿಗೆ ಸುಖದಾಗ ಇಡೋದಕ್ಕೂ ಅದೇ ಕಾರಣ ಅಂತ ತಿಳ್ಕೊಂಡಂತ ಜನಾಂಗಕ್ಕೆ ಆ ದೇವ್ರ ಹತ್ರ ಹೋಗ್ಲಿಕ್ಕ ಆಸ್ಪದ ಇರ್ಲಿಲ್ಲ. ಒಳ್ಳೇದೋ ಕೆಟ್ಟದ್ದು ಏನ್ರಿ? ಒಳ್ಳೇದು. ಹೌದು, ನಮಗ್ ಒಳ್ಳೇದೇ ಅದು. ಹೊರಗಿರೋ ಜಾತಿ ನಮ್ಮದು. ಸರಿ, ಅವಾಗ ಬಸವಣ್ಣನವ್ರಿಗೆ ಅರ್ಥ ಆಯ್ತು, ಈ ಜನ ಹೇಗೆ ಯಾವ ಪರಿಸ್ಥಿತಿನಲ್ಲಿದ್ದಾರೆ ಇವರು. ಜಾತಿ ಹೆಸರ ಮೇಲೆ, ಧರ್ಮದ ಹೆಸರಾಗ್ಲಿ ಶೋಷಣೆಗೆ ಒಳಗಾಗ್ಲಿಕ್ಕತ್ತಾರಲ್ಲ. ಬಸವಣ್ಣ ಎಂಥ ಸೂತ್ರ ಕೊಟ್ಟನ್ರಿ. ಸಾಮಾಜಿಕ ವಿಜ್ಞಾನಿ ಅವನು. ಬರೀ ಸಮಾಜ ಸುಧಾರಕ ಅಷ್ಟೇ ಅಲ್ಲ, ವಿಜ್ಞಾನಿ. ಏನ್ ಮಾಡ್ದವ? ಏನ್ ಗುಡಿಯಾಗ ಇಟ್ಕೊಂಡು ಕುಂತಾರಲ್ಲ ಈ ಜನ ನನ್ನ ಮಾತು ಕೇಳಲ್ಲ, ಅವ್ರು ಒಪ್ಪಲ್ಲ, ದೇವರನ್ನು ಹೊರಗೆ ಕಳಿಸ್ರಿ ಅಂದ್ರೆ. ದೇವಾಲಯದಲ್ಲಿರುವ ದೇವರನ್ನ ಧ್ಯೇಯಕ್ಕೆ ತಂದನ್ರಿ. ಎಂತ ಸಿದ್ಧಾಂತ ಇದು, ಎಂತ ಸರಳ ಸೂತ್ರ. ಏ ದೇವರೇ ನಿನ್ನಲ್ಲಿ ನಾನು ಅಲ್ಯಾಕೆ ಹೋಗ್ಲಿ ಸಾಯ್ಲಿಕತ್ತೀಯ? ಕಾಲೇ ಕಂಬ, ದೇಯವೇ ದೇಗುಲ, ಶಿರವೇ ಹೊನ್ನ ಕಳಸ, ಒಳಗೆ ಇದ್ದಾನೋ ದೇವರ. ಎಂತ ಶಕ್ತಿ ಕೊಟ್ಟನ್ರಿ ಈ ಜನರಿಗೆ, ಎಂತ ತಿಳುವಳಿಕೆ ಕೊಟ್ಟ.
ಇದು ಕೆಲವರಿಗೆ ಆಗ್ ಬರ್ಲಿಲ್ಲ. ಹಿಂಗ ಬಿಟ್ಟರೆ ನಮ್ ಗತಿ ಏನಂತ ಪುರೋಹಿತ ಶಾಹಿ ವರ್ಗ, ಹೌದಿಲ್ಲ? ಸೊ ಹೀಗಾಗಿ ಕ್ರಾಂತಿ ಆಯ್ತದು. ಇವ ಹಿಂಗಾದ್ರೆ ಎಲ್ಲ ಕೆಡಿಸಿರ್ತಾನ, ಕೆಳಗೆ ಬಿದ್ದವ್ರಿಗೆ ಎತ್ತತಾನ, ಹಾಗ್ ಮಾಡ್ತಾನ ಹಿಂಗ್ ಮಾಡ್ತಾನ ಅಂತೇಳಿ ಕ್ರಾಂತಿ ಆಯ್ತು. ಹೋಗ್ಲಿ, ಅಂಬಿಗರ ಚೌಡಯ್ಯ ಯಾಕೆ ಹಂಗ ವಚನ ಬರ್ದಾನ ಹೇಳಿದ್ರೆ ಕೆಲವರು ಬಾಳ್ ಸಿಕ್ಕಿನೋ ಹೊಡಿ ಬಡಿ ಕಡಿ ಮೂಕೊಯ್ ಕಾಲ್ ಮುರಿ ಯಾಕೆ ಬರ್ದಾನ? ಯಾಕಂದ್ರೆ ನಿಜ ನೋಡಿದ್ರೆ ಶರಣ ಸಂಸ್ಕೃತಿಯಲ್ಲಿ ಬಸವ ತತ್ವವನ್ನು, ಲಿಂಗಾಯತ ಆಚರಣೆಯನ್ನು ಕಾವಲಾಗಿ ಕೈದಂತ ಇಬ್ಬರು ಶರಣರಿದ್ದಾರೆ. ಬಸವಣ್ಣನವರು ನೇತೃತ್ವ ಆಯ್ತು ಮುಖಂಡರು. ಯಾರು? ಅಂಬಿಗರ ಚೌಡಯ್ಯ ಮತ್ತು ಮಡಿವಾಳ ಮಾಚಿದೇವರು. ಏನಿವತ್ತು ನಾವು ಅಗಸರಂತೀವಲ್ಲ, ಇವರಿಬ್ರು ಶರಣರು ಬಸವ ತತ್ವವನ್ನ, ಬಸವ ಆಚರಣೆಯನ್ನ ಕಾವಲು ಕೈದಾರ. ಯಾವಾಗ ಹಿಂಗ್ ಕಾವಲು ಕಾಯುವಂತ ಮಾನಸಿಕ ಸ್ಥಿತಿ ಇದ್ದವನಿಗೆ ಯಾವನೋ ಒಬ್ಬ ಕಳ್ಳ ಬಂದು ಕೆಡಿಸ್ತಾನ, ಕದ್ಕೊಂಡು ಹೋತಾನಂದ್ರೆ ಸುಮ್ಮಿರಕ್ಕಾಗ್ತದ? ಚಿಟ್ಟು ಬರ್ತಿತ್ತು ಅವನಿಗೆ. ಏನಾಯ್ತು? ಬಸವಣ್ಣ ಏನ್ ಕೊಟ್ರು? ಬಹಳ ಸರಳ ಕೊಟ್ರು. ಒಂದು ಇಷ್ಟಲಿಂಗ ಕೊಟ್ರು ಕೈಯಲ್ಲಿ. ಇದನ್ನ ಹಿಡ್ಕೋರಿ, ಇದನ್ನ ಅನುಸರಿಸುತ್ತ ಹೋರಿ, ನೀವು ಏನಾಗ್ಬೇಕು ಆತಿಗಂದ್ರು. ಇವತ್ತು ನಡೆದೋ ಇಲ್ಲ ನಾಡಿನಲ್ಲಿ. ಇದನ್ನ ಯಾರು ಹಿಡ್ಕೊಂಡು ಜೀವನವನ್ನ ರೂಪಿಸ್ಕೊಂಡಿದಾರೋ, ಬದಲಾಯಿಸ್ಕೊಂಡಿದಾರೋ ಇವತ್ತೆಲ್ಲದರಲ್ಲಿ ಮುಂದಿದ್ದಾರ. ಹೊಟ್ಟೆ ಕಿಚ್ಚು ಮಾತಲ್ಲ ಇದು, ಅರ್ಥ ಮಾಡಿಕೊಳ್ಳುವಂತ ಮಾತಿದು. ಲಿಂಗಾಯತ ಬಂಧುಗಳು ಮುಂದುವರೆದವ್ರಂತೀವಿ ನಾವು. ಯಾಕೆ ಒಂದ್ ಹಿಡ್ಕೊಂಡು ಹೋದ್ರ ಅವ್ರು, ಹೌದಿಲ್ಲ? ನೀವು ಜಗತ್ತಿನಲ್ಲಿ ನೋಡಿ, ಯಾವುದೇ ಜನಾಂಗ, ಯಾವುದೇ ಧರ್ಮ, ಒಂದು ಸಿದ್ಧಾಂತ, ಒಂದು ವ್ಯಕ್ತಿತ್ವ, ಒಂದು ಸೂತ್ರ ಹಿಡ್ಕೊಂಡವರು ಎಲ್ಲರೂ ಇವತ್ತ ಸುಧಾರಿಸ್ಕೊಂಡಾರ. ಮುಸ್ಲಿಂ ಬಂಧುಗಳು ನೋಡ್ರಿ, ಒಂದೇ ಶಕ್ತಿ, ಒಂದೇ ದೇವರದ. ಕ್ರಿಶ್ಚಿಯನ್ ಬಂಧುಗಳು ಮುಂದುವರೆದವರು, ಲಿಂಗಾಯತ ಬಂಧುಗಳಾಗ್ಲಿ, ಬ್ರಾಹ್ಮಣರ ಬಂಧುಗಳಾಗ್ಲಿ, ಎಲ್ಲರಿಗೆ ಒಂದೋ ಎರಡು ಒಂದೋ ಎರಡು ದೇವರುಗಳವ. ಹೌದಾ ಇಲ್ಲ? ಸುಳ್ಳೇನ ಹೇಳೋದು? ಸುಳ್ಳ? ಇವ್ರ ಸ್ಥಿತಿ ಹೇಗಿದೆ, ಇವ್ರ ಬದುಕು ಹೇಗಿದೆ, ಸುಧಾರಿಸ್ಕೊಂಡ್ರವರು, ವೈಜ್ಞಾನಿಕ ತತ್ವಗಳನ್ನು ಹಿಡ್ಕೊಂಡ್ರವರು. ಕಬ್ಬಲಿಗರಿಗೆ ಏಸವ ಹೇಳ್ರಿ ನಿಮ್ಮ ಮನ್ಯಾಗ ದೇವ್ರುಗಳು, ಬೇಜಾರು ಮಾಡ್ಕೋಬೇಡ್ರಿ. ನಾನು ಮಾತಾಡ್ತೀನಿ ಅಂದ್ರೆ ಈ ನಮ್ಮ ಜಾತಿಗೆ ಕುಂತು ಮಾತಾಡ್ಲಿಕ್ಕೆ ಎಲ್ಲಿ ವ್ಯವಸ್ಥೆ ಇಲ್ಲ. ಎಲ್ಲಿ ಹೇಳೋದು? ಮೇಲ್ವರ್ಗದವರಿಗೆ ಮಠ ಮಾನ್ಯಗಳವ, ಅಲ್ಲಿ ಕುಂತು ಚರ್ಚೆ ಮಾಡ್ತಾರ ಧರ್ಮದ ಬಗ್ಗೆ, ಜಾತಿ ಬಗ್ಗೆ. ಒಳ್ಳೇದದು, ಕೆಟ್ಟದ್ದಲ್ಲ, ನೆನ್ಪಿಟ್ಕೊರ್ರಿ. ಇದು ಕಲಿಬೇಕು ನಾವು. ನಮಗೆಲ್ಲವ ಎಲ್ಲಿ ಕೂತೀವಿ ಇವತ್ತ? ರಸ್ತೆಗೆ ಕುಂತೀವಿ ತಾನೆ. ಮತ್ತೆ ಎಲ್ಲಿ ಹೇಳಿ ನಾನು ನಿಮ್ಗ?
ಅನಿವಾರ್ಯ ಇದು, ಇಲ್ವೇ ಇಲ್ಲ. ಮುಸ್ಲಿಮ್ಸ್ಗೆ ಮಸ್ಜಿದ್ಗಳಿವೆ, ಇತ್ತ ಕುರುಬ ಬಂಧುಗಳು ಸಂಘಟಿತರಾಗಿ ಅವರು ವ್ಯವಸ್ಥೆ ಮಾಡ್ಕೋತಾ ಇದ್ದಾರೆ. ಕಬ್ಬಲಿಗರಿಗೆ ಎಲ್ಲಿರಿ? ಇವತ್ತು ಕುಂತೀರಿ ನೀವು, ಇವತ್ತು ಕುಂತೀರಿ ನೀವು. ಹೋಗ್ಲಿ, ನಮ್ಮ ಸ್ಥಿತಿ ಹೇಗಿದೆ, ನಮ್ಮ ಶಿಕ್ಷಣ ಮಟ್ಟ ಏನಿದೆ? ಈ ಊರ್ದು ಸ್ವಲ್ಪ ಮಾಹಿತಿ ಪಡಿಲಕ್ಕೆ ಇಬ್ಬರು ಮೂವತ್ತರಿಗೆ ಕೇಳಿದೆ ನಾನು ಇವರಲ್ಲಿ, ಯಾವುದು ಸ್ಪಷ್ಟವಾಗಿ ನನಗೆ ತಿಳಿದು ಬರಲಿಲ್ಲ. ಏನಿದೆ ಹೇಳ್ರಿ, ಶಾಲೆ ಕಲ್ತವ್ರು ಎಷ್ಟು ಮಂದಿ ಇದ್ದಾರೆ ಇಲ್ಲಿ? ಗ್ರಾಜುಯೇಟ್ ಎಷ್ಟು ಮಂದಿ ಇದ್ದೀರಿ? ಮಾಸ್ಟರ್ ಡಿಗ್ರಿ ಮಾಡಿದವ್ರು ಎಷ್ಟು ಮಂದಿ ಇದ್ದೀರಿ? ಸರ್ಕಾರಿ ಅಧಿಕಾರಿಗಳು ಎಷ್ಟು ಮಂದಿ ಇದ್ದೀರಿ? ಇದು ನಿಮ್ಮ ಹಿಸ್ಸ ಇದೆ, ನೆನಪಿಟ್ಕೊಳ್ರಿ, ಇದು ನಿಮ್ಮ ಪಾಲುದಾರಿಕೆ ಇದೆ. ತಗೊಳ್ಳದಿದ್ರೆ ಯಾರೇನ್ ಮಾಡ್ಬೇಕು? ಅದಕ್ಕೆ ಕೇಳ್ತಾ ಇದ್ದೀನಿ, ಎಷ್ಟು ಯೂತ್ಸ್ ಇದ್ದೀರಲ್ಲ, ಏನು ಓದಿರಿ, ಏನು ಓದಿರಿ, ಏನ್ ಮಾಡ್ಲಿಕ್ಕತ್ತೀರಿ, ಎದುರಾಗಿದ್ದೀರಿ, ಶಾಲೆಗರ ಇದ್ದೀರಾ, ಆಟದಾಗರ ಇದ್ದೀರಾ, ಎದುರಾಗ್ರಿ? ಇದು ಚಿಂತನೆ ನಡಿಬೇಕು ಸಮಾಜದಲ್ಲಿ.
ಬ್ರೈಟ್ನೆಸ್ ಹೆಚ್ಚಿಗೆ
ಯಾರು ತಡೆದಿಲ್ಲ ಇದಕ್ಕ, ನಾವು ಹಿಡಿದಿಲ್ಲ ಅಷ್ಟೇ. ಅದಕ್ಕೆ ಹೇಳಿದ್ರು ಬಸವಣ್ಣನವರು, ಅಂಬಿಗರ ಚೌಡ ಹೇಳ್ತಾನ, ಈ ಪೂಜೆ ಮಾಡ್ತೀವಲ್ಲ ದೇವ್ರ ಪೂಜೆ, ನಾನು ಯಾವ ದೇವರಿಗೆ ವಿರೋಧ ಅಲ್ಲ, ತಿಳ್ಕೊಂಡ್ಬಿಡ್ರಿ ನೀವು. ಯಾವ ದೇವ್ರ ಬಯ್ಯೋ ಉದ್ದೇಶನೂ ಇಲ್ಲ. ನಾನು ಡಾಕ್ಟ್ರು, ಮನುಷ್ಯರ ಡಾಕ್ಟರ್ ನಾನು ಅಷ್ಟೇ ಅಲ್ಲ.
ಏ ಬ್ಯಾಡ ಬಿಡು, ಹಂಗ್
7.5 ವರ್ಷ ಯಾದಗಿರಿ ಜಿಲ್ಲೆಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಯಾಗಿ ಕೆಲಸ ಮಾಡಿದವ ನಾನು. ಬಟ್ ಈ ವಿಚಾರಗಳು ಯಾಕೆ ಬಂದು ನನ್ನಲ್ಲಿ ಅಂದ್ರೆ, ನಾವು ಹೇರೂರು ವಿಠಲ್ ಹೇರೂರು ಅವ್ರ ಜೊತೆಗಿದ್ದವರು, ಅದಕ್ಕಾಗಿ ಬಂದು ಸ್ವಲ್ಪ ಏಯ್, ಹೋಗ್, ಬೇಡ, ಹೋಗ್, ಹೋಗ್. ಬೇಡಪ್ಪ, ಬೇಡ, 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 ಬೇಡ. ಮತ್ತೆ ಇನ್ನೊಂದು ತಿಳ್ಕೊರಿ, ನಾನು ರಾಜಕೀಯ ವ್ಯಕ್ತಿ ಇಲ್ಲ, ಸಮಾಜ ಮುಖಂಡನೂ ಅಲ್ಲ. ನನಗೇನ್ ತಿಳಿತದ, ಸಮಾಜಕ್ಕೆ ಏನ್ ಬೇಕಾಗ್ಯದ, ಯಾಕೆ ನಮ್ ಜನ ಹಿಂಗಾಗ್ಯಾರ, ಯಾಕೆ ಬಡವರಿದ್ದಾರ, ಯಾಕೆ ದಡ್ರಿದ್ದಾರ, ಇದ್ರ ಬಗ್ಗೆ ಚಿಂತನೆ ಮಾಡಿ ನನಗೆ ತಿಳಿದಿದ್ದು ಹೇಳೋ ಮನುಷ್ಯ ನಾನು. ಹೂ ಹಾರು ಶಾಲು ಬೇಕಿಲ್ಲ ನಮ್ಗೆ, ಬೇರೆ ಬಂದಂತ ಅತಿಥಿಗಳಿಗೆ ಸನ್ಮಾನಿಸ್ರಿ ಅಲ್ವಾ? ಸೊ ಅದಕ್ಕೆ ಶಿಕ್ಷಣ ಯಾಕಿಲ್ರಿ ಕಬ್ಬಲಿಗರ ಬಲ್ಲಿ? ಅದರಿ ನಿಮ್ಮಲ್ಲಿ ಅದ ಸರಿ, ಎಲ್ಲಿ ತನ ಅದ ಲೆಕ್ಕ ಹಾಕ್ರಿ ನೀವು. 10ನೇನೋ PUCನೋ 80% ಕಬ್ಬಲಿಗರ PUC ಮುಗಿಸಿ ಬಂದ್ಬಿಡ್ತಾರೆ ಮನೆಗೆ. ಆ ಒಕ್ಕಡಿನಿಲ್ಲ ಈ ಕಡೆನಿಲ್ಲ, ಜಗತ್ತೆಲ್ಲಿಗೆ ಬಂದ್ ನಿಂತದಪ್ಪ ತಮ್ದರೆ, ಜಗತ್ತೆಲ್ಲಿಗೆ ಬಂದ್ ನಿಂತದ. 90ರ ಒಳಗಿದ್ರೆ ನಿಮ್ಗೆ ಯಾವ ನೌಕರಿ ಸಿಗಲ್ಲ. ಎಲ್ಲಿಗೆ ಹೋಗಿ ನಿಂತಿದೆ ಕಾಂಪಿಟೇಷನ್, ಮೆರಿಟ್ ಎಲ್ಲಿಗೆ ನಿಂತದ, ಎಲ್ಲಿ ಹತ್ತೀವಿ ನಾವು? ಚಪರಾಸಿ ಆಗ್ಲಿಕ್ಕೂ ಯೋಗ್ಯ ಇಲ್ಲ ನಮ್ಮ ಶಿಕ್ಷಣ ಮಟ್ಟ, ನೆನಪಿಟ್ಕೋರಿ. ಚಪರಾಸಿ. ಯಾಕೆ ನಾನು ಜಿಲ್ಲಾ ಮಟ್ಟದ ಅಧಿಕಾರಿ ಇದ್ದೆ, ಗ್ರೂಪ್ ಡಿಗೆ, ಅದು ಈಗ 10-15 ವರ್ಷದ ಹಿಂದಿನ ಮಾತು. ಗ್ರೂಪ್ ಡಿಗೆ ಚಪರಾಸಿಗೆ ಮೆರಿಟ್ ಎಲ್ಲಿಗೆ ಬಂದಿತ್ತು ಗೊತ್ತಾ? 83% ರಾಜ್ಯ ಮಟ್ಟದ್ದು. ಎಲ್ಲಿಗೆ ಹತ್ತುತ್ತೀವ್ರಿ ನಾವು? ಕೇಳಿದ್ರೆ ಹೋಗ್ತಾರೆ ನಮ್ಮ ಮಕ್ಕಳು ಶಾಲೆಗೆ, ಶಾಲೆ ಕಲಿತಾರ್ರಿ. ಏನು ಓದಾನ? SSLC ಓದಾನ್ರಿ, ಏನು ಓದಾನ? PUC ಓದಾನ. ಎಷ್ಟು ಜನ ಗ್ರಾಜುಯೇಟ್ ಇದ್ದೀರಪ್ಪ ಇಲ್ಲಿ? ಕಾಂಪಿಟೇಷನ್ ಇಲ್ಲ, ಮೆರಿಟ್ ಇಲ್ಲ ಅಂದ್ರೆ ಎಲ್ಲಿಗೆ ಹೋಗತ್ತವ್ರು ನಾವು? ಹೌದಿಲ್ಲ? ನಿಮಗೆ ಸಿಗೋ ನೌಕರಿನ ಅಂತವೇ ಸಿಗ್ತಾವ. ಆ ನೌಕರಿ ಸಣ್ಣ ಸಣ್ಣ ಪಗಾರನೇ, ನಿಮ್ ಬದುಕಿಂದ ಸುಧಾರಿಸೋದು. ಬೇರೆಯವ್ರಂಗೆ ಯಾವಾಗ ಆಗವ್ರು ನೀವು? ಯಾವಾಗ ಆಗವ್ರು? ಅಡ್ಯಾಗ ಹೊಲ ಇಲ್ಲ, ಊರಾಗ ಮನೆ ಇಲ್ಲ. ವಿಚಾರ ಮಾಡ್ಲೇಬೇಕಲ್ಲ. ಇದು ಚಿಂತನೆ ನಡಿಬೇಕಾಗ್ಯದ ಈಗ ಸಮಾಜದಲ್ಲಿ. ನಮ್ಮನ್ನು ಯಾರು ತಡೆಯಂಗಿಲ್ಲ, ತಡೆ ಹಿಡಿಯೋದು ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ ಅನ್ನೋ ಒಂದು ಅಸ್ತ್ರದಿಂದ ಈ ದೇಶದಲ್ಲಿ ಯಾರು ಯಾವ ಮಟ್ಟಕ್ಕೆ ಹೋಗಿ ಮುಟ್ಟಬಹುದು. ಬಟ್ ಅದನ್ನ ನಾವು ಹಿಡಿತಾ ಇಲ್ಲ. 50-80 ಮನೆ ಇವೆ, ಗ್ರಾಜುಯೇಟ್ಸ್ ಸಿಗಲಾಗ್ಯದ. ಒಬ್ರು ಮಾಸ್ಟರ್ ಹೇಳಿದ್ರು, ನೌಕರದಾರ ಹೆಸ್ರು ಈ ಸರ್ ನಿಮ್ಮಲ್ಲಿ ಏನ 20 ವರ್ಷದಿಂದ ರಿಟೈರ್ಡ್ ಆಗಿನ್ರಿ, ಮೋಸ್ಟ್ಲಿ ಮುಂದೆ ಯಾರು ಇರ್ಲಿಕ್ಕಿಲ್ರಿ ಅಂತ. ಏನ್ ಮಾಡ್ಲಿಕ್ಕತ್ತೀವಿ ನಾವು? ನಮ್ ಜನಾಂಗಕ್ಕೆ ಏನ್ ಹೇಳಲಿಕ್ಕತ್ತೀವಿ, ಏನ್ ತಿಳಿಸ್ಲಿಕ್ಕತ್ತೀವ್ರಿ? ಎರಡನೇ ಚಿಟ್ಟಿ ಯಾಕೆ 11ಕ್ಕಂತ ಹೇಳಿ 1:30, ಒಂದು 12:30ಗೆ ಸ್ಟಾರ್ಟ್ ಆಯ್ತು ಅಲ್ಲ. ಹಾಲು ಶಾರು ನೀವು ಕಬ್ಬಲಿಗೆ ತಿಳ್ಕೊಂಡಿಟ್ರೆ ನಿಮ್ಮ ಯಾವ ಸಭೆನಲ್ಲೂ ಹಾಲು ಶಾರು ಬಳಸಬೇಡಿ, ಬೇಕಾಗಿಲ್ಲ ರೀ. ಎದಕ್ ಬೇಕು? ಯಾರಿಗೆ ಸಮಾಧಾನ ಮಾಡ್ಲಿಕ್ಕಾಗಿ ನೀವು ಕಾರ್ಯಕ್ರಮ ಮಾಡ್ಲಿಕ್ಕತ್ತೀರಿ? ಯಾರಿಗಾರ ಸಮಾಧಾನ ಮಾಡ್ಲಿಕ್ಕತ್ತೀರಾ? ತಿಳ್ಕೊಬೇಕು ನಾವೀಗ. ಬಿಟ್ಬಿಡಿ ಅವು. ಮಾತಾಡ್ಲಿಕ್ಕೆ ಹಚ್ಚ್ರಿ, ವಿಚಾರ ತಿಳ್ಕೊರಿ. ವಿಚಾರವೇ ಆಳೋದು ಮನುಷ್ಯನನ್ನ. ಬಹಳ ವಿಷಯ ಇತ್ತು ಮಾತಾಡೋದು ಬೇಡ. ಎದ್ರ ಮಹಿಳೆಯರೇ ತಾಯಂದಿರೇ ಬಹಳ ಸಿಕ್ಕಾರ, ನಿಮ್ಮನ್ನೇ ಕುರಿತು ಒಂದೆರಡು ವಿಷಯ ಮಾತಾಡ್ತೀನಿ. ಯಾಕೆ? ನೀವು ಬದಲಾದ್ರೆ ಮಾತ್ರ ಈ ಸಮಾಜ ಬದಲಾಗ್ತದೆ, ನೆನಪಿಟ್ಟುಕೊಳ್ರಿ. ಯಾಕೆ? 9 ವರ್ಷ 9 ತಿಂಗಳು ಹೊರ್ತೀರಿ, 9ರಿಂದ 10 ತಿಂಗಳು ನಿಮ್ಮ ಮಕ್ಕಳು ನಿಮ್ಮನ್ನೇ ಸುತ್ತುತ್ತಾ ಇರ್ತಾವೆ. ಅಪ್ಪನ ಬಳಿ ಹೋಗೋದು ಬಹಳ ಕಡಿಮೆ. ನಿಮ್ಮ ವಿಚಾರ, ನಿಮ್ಮ ಆಚಾರ, ನಿಮ್ಮ ಗುಣಗಳ ಬದಲಾದ್ರೆ ಡೆಫಿನೆಟ್ಲಿ ಆ ಮಗು ಬದಲಾಗ್ತದೆ. ಅದಕ್ಕೆ ನಾನು ತಾಯಂದಿರಿಗೆ ಹೇಳೋದು, ನೀವು ಬದಲಾಗ್ಬೇಕು. ನೀವು ಕಲ್ತಿರೇ ಇಲ್ಲ ಬಿಟ್ಬಿಟ್ರೆ ಅದು ಚಿಂತೆ. ಕಲ್ಸ್ರಿ, ಮನೆಯಲ್ಲಿ ಒಳ್ಳೊಳ್ಳೆ ಮಾತಾಡ್ರಿ, ಒಳ್ಳೊಳ್ಳೆ ಸಂಸ್ಕಾರ ಕೊಡಿ, ಕಲಿಸ್ರಿ. ಅದು ಸಾಲಿಗೆ ಹೋಗಿ ಏನೇ ಕಾಲಕ್ಕೆ ಸಾಲಿಗೆ ಕಲಿಬೇಕು. ಎಲ್ಲ ಮುಂದುವರೆದ ಜನ ಹಿಂಗೆ ಬರೀ ಎಲ್ಲರೂ ಕಲ್ತಾರ. ಇವತ್ತು ದಲಿತ ಬಂಧುಗಳು ಸಹಿತ ಕಲ್ತಿದ್ದಕ್ಕೆ ತಾನೇ ಇವತ್ತು ಅವರು ಅರ್ಥನೇ ಮಾಡಲಿಲ್ಲ ಅಂದ್ರೆ ಮಾಡೋದೇನು? ಯಾರು ಉದ್ಧಾರ ಮಾಡ್ಬೇಕು ನಮಗೆ? ಯಾರೇ ಬರ್ತಾರೇನ? ಇನ್ನೊಬ್ರು ಬಸವಣ್ಣ ಬರ್ತಾರ? ಇನ್ನೊಬ್ರು ಚೌಡಯ್ಯ ಬರ್ತಾರ? ಇಲ್ಲ. ನೋಡ್ರಿ, ನಮ್ ತಳಿ ಹೆಂಗಿದೆ ಕಬ್ಬಲಿಗರ್ದು. ಹೇರೂರವ್ರ ಫೋಟೋ ಹಾಕ್ತಾರ, ಆಜು ಬಾಜು ಸಿಂಹದ ಫೋಟೋ ಹಾಕ್ತಾರ. ಸಿಂಹದ ಫೋಟೋ ಹಾಕಿ ಏನ್ ಹೇಳ್ತಾರೆ ಗೊತ್ತಾ? ಜೇ ಅವಕಾರಿ ವಿಠಲ್ ಹೇರೂರು ಮತ್ತೊಮ್ಮೆ ಹುಟ್ಟಿಬಾರ ಓಯಪ್ಪ. ನಾ ಅಂತೀನಿ, ಹುಟ್ಟಿದವ್ರು ನೀವೇನಾಗಿ?
ಫೋನ್ ಸ್ಟಕ್ ಆಗಕತ್ತದು.
ಈಗ ಹುಟ್ಟಿರಲ್ಲ ಆಲ್ರೆಡಿ ನಾವು. ಯಾರಾದ್ರೂ ಹುಟ್ಟಿ ಬಂದಾರ ಏನ್ ಜಗತ್ತಿನಲ್ಲಿ? ಮತ್ತವರು ಬಸವಣ್ಣ ಹುಟ್ಟಿದ್ರ? ಬುದ್ಧ ಹುಟ್ಟಿದ್ನ? ಅಂದ್ರೆ ವಿಠಲೇರು ಹೆಂಗ್ ಹುಟ್ಟತಾನ? ನೀನೇ ಆಗ್ಬೇಕು, ನೀನಾಗ್ಬೇಕು. ಇದನ್ನ ಹುಟ್ಟಾಕ್ಬೇಕು ಮಕ್ಕಳಲ್ಲಿ, ಇದನ್ನ ಹುಟ್ಟಾಕ್ಬೇಕು. ಮತ್ ನೋಡ್ರಿ, ಕಬ್ಬಲಿಗರ್ ದಡ್ರಲ್ಲ, ಹೇಡಿಗಳಂತೂ ಮೊದಲೇ ಅಲ್ಲ, ಜಗಳಂದ್ರೆ ಕಬ್ಬಲಿಗರ್ ಅಂತಾರ, ಹೌದಾ ಇಲ್ಲ? ಮತ್ ಹೇಡಿ ಹೆಂಗಿರ್ತಾನೆ ನೀವು? ಜೈಲ್ದಾಗ ಹೆಚ್ಚಿ ಕಬ್ಬಲಿಗರ್ ಯಾರು ಅಂತ ಹೇಳ್ತಾರೆ. ಯಾಕೆ ಹೋಗ್ಯಾರ? ಏನ್ ಆಸ್ತಿ ಗಳಿಸ್ಲಿಕ್ಕೆ ಹೋದ್ರ? ಅಧಿಕಾರ ಹಿಡಿಲಕ್ ಹೋಗ್ರ? ಎದಕ್ ಹೋಗ್ಯಾರಿ? ಊರು ಸಭೆ, ಯಾರ್ದೋ ಮನೆ ಜಗಳದಾಗ ಮಕ್ಳು ಸೇರಿದ್ರೆ ಆ ಕಡೆ ನಾಲ್ಕು ಮಂದಿ, ಈ ಕಡೆ ನಾಲ್ಕು ಮಂದಿ. ಅಫ್ಕೋರ್ಸ್ ಈ ಊರಾಗ ಜಗಳ ಇಲ್ಲ ಅಂತ ಕೇಳಿ ನಾನು. ನೀವು ಸೌಮ್ಯವಾದಿಗಳಿದ್ದೀರಿ, ಕುಡಿಯೋದ ಕುಡಿತಾರಲ್ಲ, ಬಿಡ್ರಪ್ಪ ಗಂಡಸ್ರೆ, ಈಗಾದ್ರೂ ಬದಲಾಗ್ರಿ. 21ನೇ ಶತಮಾನದಲ್ಲಿ ಕುಡಿದು ನೀವೇನ್ ಸಾಧಿಸವ್ರಿದ್ದೀರಿ? ನಿಮ್ಮ ಮಕ್ಕಳು ಏನಾಗ್ತಾವ ಅನ್ನೋದೇ ನಮಗ್ ಖಬರಿಲ್ಲ. ಯಾಕೆ ಹೋಗ್ತಾ ಇಲ್ಲ ಮುಂದಿನ ಇದಕ್ಕೆ? ಸರ್ಕಾರ ಸವಲತ್ತುಗಳು ಬಹಳವ. ಓಕೆ, ಇನ್ನ ನೀವು ಅಂದ್ರೆ ಗುಲಾಮರಾಗಿರಿ ಹೆಣ್ಮಕ್ಳು, ನೀವು ಫ್ರೀ ಇಲ್ಲ, ಸ್ವತಂತ್ರ ಇಲ್ಲ ಮಹಿಳೆ. ಏನೋ ಯಾವುದೋ ಒಂದು ಶಕ್ತಿ, ದೇವರೇ ಅನ್ರಿ, ದೇವರೇ ಅನ್ರಿ, ದೆವ್ವ ಪೂಜಿಸೋರು ಇದ್ದಾರೆ, ದೆವ್ವನ ಪೂಜೆ ಮಾಡೋರು ಇದ್ದಾರ, ದೆವ್ವ ಹರಕೆ ಕಟ್ಟೋರು ಇದ್ದಾರ. ಸೊ ಈ ಮಾನಸಿಕ ಸ್ಥಿತಿ ಹೋಗ್ಬೇಕು. ಇದು ಹೇಗೆ ಹೋಗ್ಬೇಕು? ಈಗ ಒಬ್ಬ ಮುಸ್ಲಿಂ ಬಂದು ಇದ್ದಾನ, ನಮ್ಮೆಲ್ಲ ಹಿಂದೂಗಳು ಗುಡಿ ಬರ್ತಾರ, ನಮ್ಮ ದೇವರಿಗೆ ಕೈನ ಮುಗಿತಾರ ತಿಳ್ಕೊರಿ, ಒಳಗನ್ನದ ಅಲ್ಲನೇ ನೆನಪಿಟ್ಕೊ. ಇದನ್ನ ಪರೀಕ್ಷೆ ಮಾಡಿನೇ ಅವ್ರಿಗೆ ಕೇಳಿನಿ, ನಮಗ ಅಲ್ಲ ಬಿಟ್ರೆ ಬೇರೆ ಹೆಸರು ಬರಲ್ಲ. ಕ್ರಿಶ್ಚಿಯನ್ ಕೇಳ್ರಿ, ಜೀಸಸ್ ಬಿಟ್ರೆ ಬೇರೆ ಬರಲ್ಲ. ಹಾಗೆ ಹಿಂದೂಗಳಲ್ಲಿ ನೀವು ಮೇಲ್ವರ್ಗದವರಲ್ಲಿ ಒಂದು ಎರಡು ದೇವರುಗಳು, ನೀವು ನಾಡಿನಾಗಿರೋ ಎಲ್ಲಾ ದೇವರನ್ನು ತಂದು ಮನಿ ಸೇರ್ಸಿರಿ. ಇದರಲ್ಲಿ ಹೆಣ್ಮಕ್ಳ ಪಾತ್ರ ಬಹಳ ಅದ. ಹಾಗಂತ ಹೇಳಿ ನಾನು ಹೇಳಿದ್ರೆ ದೇವ್ರ ವಿರೋಧ ಅಲ್ಲ, ಯಾವ್ದಾರ ಮಠದ ವಿರೋಧ ಅಲ್ಲ, ಏನ ಆಚರಣೆ ವಿರೋಧ ಅಲ್ಲ. ಈ ಪೂಜಾ ದೇವರು ಅನ್ನೋದು ಮನುಷ್ಯನ ಮನಸ್ಸಿಗೆ ಸಂಬಂಧಪಟ್ಟಂತ ವಿಷಯ. ಬಹಳ ಮಂದಿ ತಿಳಿದಾರ ಪೂಜೆ ಮಾಡೋದು ದೇವ್ರ ಸಲುವಾಗಿ. ನಾವೇನಂತೀವಿ, ದೇವ್ರು ನೀ ಬದಲಾಗ ಹೋಪ, ನೀ ನನಗೆ ನೋಡು, ನೀ ನನಗೆ ಕಾಪಾಡು. ಇಲ್ಲ, ಅದು ಮಾಡೋದು ನಮ್ಮ ಬದಲಾವಣೆಗೆ, ನಮ್ಮ ಸಲುವಾಗಿ. ಇದನ್ನು ಮರ್ತು ಬಿಟ್ಟಿ ನಾವು. ಸೊ ಅದಕ್ಕೆ ದಯಮಾಡಿ ಒಂದ್ ದೇವರನ್ನು ಹಿಡೀರಿ ನೀವು, ಬೇರೆಯವ್ರ ತಪ್ಪು ತಿಳ್ಕೊಂಡ್ರು ಪರವಾಗಿಲ್ಲ, ನೀವು ಹಿಡೀರಿ. ಹೆಣ್ಮಕ್ಳು ಮನಸ್ಸು ಮಾಡ್ರೆ ಮಾಡ್ತೀರಿ ನೀವು. ಯಾಕಂದ್ರೆ ನಮ್ಮ ಮ್ಯಾಗ ಎಲ್ಲ ದೇವ್ರು ಸೇರ್ಯವ್ರಿ. ನಮ್ಮ ಮನೆ ದೇವ್ರವನ ಇಲ್ಲೋ, ಮರ್ಗಮ್ಮ, ಪೋಚಮ್ಮ, ಎಲ್ಲಮ್ಮ, ದುರ್ಗಮ್ಮ, ಲಕ್ಷ್ಮಿ, ಹರನ ಇಲ್ಲ ಇವರು. ಇವೆಲ್ಲ ಕೆಳವರ್ಗದ ದೇವತೆಗಳು. ರಾಘವೇಂದ್ರನ ಬಂದಾನ, ಧರ್ಮಸ್ಥಳದ ಮಂಜುನಾಥ ಬಂದಾನ, ವೆಂಕಟರಮಣ ತಿರುಪತಿನ ಬಂದ. ಏನ್ರಿ ಇದು? ಇವೆಲ್ಲ ಎದುರಿಟ್ಕೊಂಡು ನೀವು ಮನಸ್ಸು ನಿಗ್ರಹಿಸ್ತೀರಾ? ನಾ ಅದಕ್ಕೆ ಹೇಳ್ತೀನಿ, ಎಲ್ಲ ಕಡೆ ಕಬ್ಬಲಿಗೆ ಜಗಳ ಗಂಟ್ರಲ್ಲ, ಜಗಳ ಹತ್ತದ ನಮ್ ಜಗಳ. ಯಾಕ ಒಂದೇ ದೇವರಿಲ್ಲ ಅಲ್ಲಿ. ಒಂದು ಹೋಳಿಗೆ ಕೇಳ್ತಾ ಅದು, ಒಂದು ಸಜ್ಜು ಕೇಳ್ತಾ ಅದು, ಒಂದು ಹಂತದ ಬರೀ ಎರಡು ಊದುಬತ್ತಿ ಅಂತ ಸಾಕು ನನಗಂತ, ಒಂದು ಕುರಿನೇ ಬೇಕಂತ, ಯಾವಾಗ ಸಮಾಧಾನ ಮಾಡ್ತೀವಿ? ಅದಕ್ಕಾಗಿ ತಾನೇ ನಾವು ವರ್ಷಕ್ಕೊಮ್ಮೆ ದೇವ್ರು ಮಾಡೋದು. ಇವೆಲ್ಲ ಬೇಡ, ಕಡಿಮೆ ಮಾಡ್ರಿ. ಹೌದಾ ಇಲ್ಲ ಹೇಳಿ? ಬೇರೆ ಏನ್ ತಡ್ದಿದೆ ನಮಗೆ? ದಟ್ರಲ್ಲ ನಾವು, ಬಹಳ ಶೂರ್ ಜಾತಿ ಇದು. ವೇದ ವ್ಯಾಸ ಈ ಜಾತಿನಲ್ಲಿ ಹುಟ್ಟಿದ ಅಂಬಿಗರ ಹೆಣ್ಮಗಳ ಮಗ ಭೀಷ್ಮ, ಬುದ್ಧ, ಇಡೀ ಜಗತ್ತಿಗೆ ಜ್ಞಾನ ಕೊಟ್ಟಂತ ಬುದ್ಧ, ಶಾಕ್ಯ ಕೋಲಿ ಹೆಣ್ಮಗಳ ಹೊಟ್ಟಿನಲ್ಲಿ ಹುಟ್ಟಿದವ. ಏನಾಗಿವ್ರಿ ನಾವು? ವಿಚಾರ ಮಾಡ್ಬೇಕಲ್ಲ. ಇದು ಯಾರಿಗೆ ವಿರೋಧ ಅಲ್ಲ ಇದು. ಬೇರೆಯವ್ರು ಏನ್ ಅನ್ಕೋದೆ, ಈ ಮಕ್ಕಳು ಜಾರ ಹುಷಾರು ಆಲಕತ್ರಪ್ಪ ಇವ್ರು ಅನ್ಕೋಬಹುದು. ಅವಶ್ಯ ಇದೆ ಇದು. ಬದಲಾವಣೆ ಆಗ್ಬೇಕು ಎಷ್ಟು ವರ್ಷ ಆದ್ರೂ. ಅದಕ್ಕೆ ಒಂದು ದೇವರನ್ನು ಹಿಡೀರಿ, ನೀವು ಯಾವ್ದಾರ ಹಿಡೀರಿ, ನಿಮ್ಗೆ ಬೇಕಾಗಿದ್ದು ಅದೇ ಇರಲಿ ಮನಸ್ಸಿನಲ್ಲಿ. ಎಲ್ಲ ಗುಡಿಗೂ ಹೋಗ್ರಿ ನೀವು, ಮನಸ್ಸಿನಲ್ಲಿ ಒಂದಿರ್ಲಿ. ಮನ ನಿಗ್ರಹ ಬಹಳ ಮುಖ್ಯ. ಇದೆಲ್ಲ ಗೊತ್ತಿದೆ ಸ್ವಾಮಿಗಳವರಿಗೆ. ಮನ ನಿಗ್ರಹ, ಯಾವ ಮನ ನಿಗ್ರಹ ಮಾಡ್ತಾನ, ಯಾವ ಮನಸ್ಸನ್ನ ಸರಿಯಾಗಿ ಮ್ಯಾನೇಜ್ ಮಾಡ್ತಾನ, ಅವನೇ ಮನುಷ್ಯ. ಸೊ ಅದಕ್ಕೆ ಕೇಳಿದೆ ನಾನಿಲ್ಲಿ, ನಿಮ್ಮ ಹಿರಿಯರು ಹೇಳಿದ್ರು, ಸರ್ ಇಲ್ಲೊಂದು ಲಕ್ಷ್ಮೀ ದೇವರದ, ಎಲ್ಲರೂ ಕುರಿ ಕಡಿತೀವ್ರಿ. ನಾ ಏನು ಬ್ಯಾಡ ಅಂತ ಹೇಳಲ್ಲ, ಇರೋರು ಮಾಡ್ರಿ, ನಿಮ್ಮ ಮನಿತನದ ದುಡ್ಡಿಂದ ಮಾಡ್ರಿ, ಸಾಲ ಮಾಡಿ ಮಾಡ್ಲಿಕ್ಕೆ ಹೋಗ್ಬೇಡ್ರಿ, ಬಿಟ್ಬಿಡ್ರಿ, ಏನಾಗಲ್ಲ. ಯಾಕಂದ್ರೆ ನಾವು ಹಳ್ಳಿನಿಂದ ಬಂದವ. ನಾನು ಎಷ್ಟೋ ಜನ ಕಬ್ಬಲಿಗೇರು ಬಾಂಬೆ ಪುಣ್ಯಕ್ಕೆ ಹೋತಾರ ದುಡಿಲಿಕ್ಕೆ, ಅವ್ರು ಸೀಸನ್ ನಲ್ಲಿ ಬರ್ತಾರ, ಅವರು ದೇವ್ರು ಮಾಡ್ತಾರೆ. ಹೆಂಗ್ ಮಾಡ್ತಾರೆ ಗೊತ್ತಾ? ಯಾವ ಸಾಲ ತೀರ್ಸ್ಲಿಕ್ಕೆ ದೊಡ್ಡ ಊರಿಗೆ ಹೋಗ್ಯಾರಲ್ಲ, ಈ ದೇವ್ರು ಮಾಡಿ ಮತ್ತೆ ಹೋಗಾಗ ಊರಾಗ ಸಾಲ ಮಾಡ್ಕೊಂಡು ಹೋಗ್ತಾರ. ಇದು ಈ ಕಬ್ಬಲಿಗನ ಹಣೆ ಬರ. ಯಾರು ಹೇಳ್ಬೇಕ್ರಿ ಇದು? ಯಾರು ಸುಧಾರಿಸ್ಬೇಕು ಹೇಳ್ರಿ? ಸ್ವಲ್ಪ ವಿಚಾರ ಮಾಡ್ರಿ. ನನಗೆ ಅದೇ ಬಹಳ ಖುಷಿ ಅದ, ಇಷ್ಟು ಜನ ಮಹಿಳೆಯರು ಸೇರಿರಿ ಇಲ್ಲಿ. ನೀವು ಮನಸ್ಸು ಮಾಡಿದ್ರೆ ಬದಲಾವಣೆ ಆಗುತ್ತೆ ಸಮಾಜ, ಹೌದಿಲ್ಲ? ದೇವ್ರ ವಿರೋಧಿ ಅಲ್ಲ ನಾವು, ಆದ್ರೆ ವಿಧಾನ ಬದಲಾಯಿಸ್ಕೊಡ್ರಿ. ವಿಧಾನ ಬೇರೆ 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 ಇದೆ ಅಲ್ವಾ? ಸೊ ಸರಿ, ಪಾಪ ಆರ್ಗನೈಸರ್ಸ್, ಯಾಕಂದ್ರೆ ಅವರಿಗೆ ಎಲ್ಲ ನಿಭಾಯಿಸ್ಕೊಂಡು ಹೋಗ್ಬೇಕಲ್ಲ, ಸಹಕರಿಸ್ಬೇಕಾಗ್ತದೆ ನಾವು. ಅದಕ್ಕಾಗಿ ನಾನು ರಿಟೈರ್ಡ್ ಆದ್ಮೇಲೆ ಕಲಬುರಗಿ ಜಿಲ್ಲೆ 64 ಹಳ್ಳಿಗಳಿಗೆ ಹೋಗಿದ್ದೀನಿ ನಾನು. ಎಲ್ಲ ಕಡೆ ಒಂದೇ ಜಡ್ಡು ನಮ್ಮ ಮಂದಿಗೆ. ಇವೇ ಮೂಢನಂಬಿಕೆಗಳು, ಏನೇನೋ ನಂಬೋದು, ಯಾರ್ಯಾರೋ ಹೇಳಿದ್ದು ಕೇಳೋದು ಅಲ್ವಾ? ದಯಮಾಡಿ ಜಾಗ್ರಾಗ್ರಿ, ನಿಮ್ಮ ಮಕ್ಕಳಿಗೆ ಚೆನ್ನಾಗಿ ಓದಿಸ್ರಿ. ಗಂಡಸರು ದಯಮಾಡಿ ಕುಡಿಯೋದು ಬಿಡ್ರಿ. ನಿಮ್ಮ ಮನೆ ನಿಮ್ಮ ಸಮಾಜ ಉದ್ಧಾರ ಮಾಡೋರು ಯಾರೋ ಏನಂತ ತಿಳ್ಕೊಂಡೆ ಬ್ಯಾಡ್ರಿ, ಅದೆಲ್ಲ ನಿಮ್ಮ ಕೈಯಾಗೆ ಅದ, ಯಾವ ದೇವರು ಮಾಡಲ್ಲ. ನೆನ್ಪಿಟ್ಕೋರಿ, ನೀವೇ ಸ್ವಂತ ಸತ್ತಾಗೆ ಸ್ವರ್ಗ ಸಿಗೋದು, ಅದು ಅರ್ಥ ಮಾಡ್ಕೋರಿ. ಇದು ಮಾನ್ ಮಾನ್ ಶರಣರು ಹೇಳ್ಯಾರ, ಇದು ನಾ ಅಲ್ಲ. ನಿಮ್ಮ ಉದ್ಧಾರ ನಿಮ್ಮ ಕೈಯಲ್ಲಿ, ಅದಕ್ಕೆ ನೀವೇ ಕಾರಣಕರ್ತರು, ನೀವೇ ಜವಾಬ್ದಾರರು ಅಲ್ವಾ? ಸೊ ಈ ಕೆಲವು ವಿಷಯಗಳು ನನಗೆ ಸಮಾಜ ಕುರಿತು ಹೇಳಬೇಕಾಗಿತ್ತು. ಚೌಡಯ್ಯನ ಬಗ್ಗೆ ನಾನೇನು ಹೇಳಲಿಕ್ಕೆ ಹೋಗ್ಲಿಲ್ಲ. ಅವ್ರ ವಚನಗಳು ಹೀಗವಲ್ಲ, ಹೇಳೋ ಹಾಗಿಲ್ಲ ಅವು. ಯಾವ ಮಠಾಧೀಶರು ಮಠದಾಗ ಹೇಳಲ್ಲ ಅವ್ರ ವಚನಗಳು. ಹೇರೂರವರು ಅದೇ ಬೈತಿದ್ರು, ಯಾರಾದ್ರೂ ಮಠಾಧೀಶರು ಅವ್ರ ಜೊತೆ ವೇದಿಕೆನಲ್ಲಿದ್ರೆ, ಯಾಕ್ರಿ ನೀವು ಅಂಬಿಗರ ಚೌಡಯ್ಯನ ವಚನ ಹೇಳ್ತಾ ಇಲ್ಲ ಮಠದಲ್ಲಿ? ಹೇಳ್ತೀರಿ, ಭಾರಿ ಇದ್ದ ನೇರ ಶರಣ, ನಿಜ ಶರಣ ಎಲ್ಲನೂ ಹೇಳ್ತೀರಿ. ಯಾಕೆ? ಹೇಳದವನಿಗೆ ತಿರುಗಿ ಹೊಡಿತದ ಮೊದಲು. ಯಾರು ಹೇಳ್ತಾರಲ್ಲ ಅದು ಅವನಿಗೆ ತಿರುಗಿ ಹೊಡಿತದ. ಹಂಗಿದ್ದೀಯ ನೀನು ಒಳಗ? ಸರಿ, ಯಾಕೆ ಇನ್ನು ಮಾತಾಡೋರಿದ್ದಾರ, ಸಮಯ. ಇನ್ನೊಂದು ತಿಳಿರಿ, ಜಯಂತಿ ದಿನ ಕುಂತವ್ರು ಊಟದ ಲೆಕ್ಕ ಹಾಕ್ಬೇಡ. ಯಾಕೆ? ನಮ್ಮ ಹಿರಿಯರು ಉಪವಾಸ ಸತ್ತವ್ರಿ, ಚಂದ ಉಂಡಾವೇನ್ರಿ ಹಿಂದಿನ ಕಾಲದಲ್ಲಿ. ನಾವಿವತ್ತು ಒಳ್ಳೆ ಕಾರಣಕ್ಕಾಗಿ, ನಮ್ಮ ಶರಣನ ಕಾರಣಕ್ಕಾಗಿ ಮುಂಜಾನೆ ಕುಂತವ್ರು ಸಂಜೆ ತನಕ ಒಂದಿನ ನಾವು ಮನಸ್ಸೇ ಗಟ್ಟಿ ಮಾಡಿದ್ರೆ ಇನ್ನೇನ್ ಸಾಧಿಸ್ಲಿಕ್ಕೆ ಸಾಧ್ಯ ಇದೆ? ಏನ್ ಸಾಧಿಸ್ಲಿಕ್ಕೆ ಸಾಧ್ಯ ಇದೆ? ಒಂದಿನ ಊಟ ಬಿಡಕ್ಕಾಗಲ್ಲ ಮಧ್ಯಾಹ್ನ ಆಗ್ತದಿಲ್ಲಮ್ಮ? ಅವಶ್ಯ ಆಗ್ತದ. ಯಾಕ ನೀ ಗಟ್ಟಿ ಜಾತಿ ಹೆಣ್ಮಕ್ಳಿದ್ದೀರಿ ನೀವು. ಈಗ ಸ್ವಲ್ಪ ನಿಮ್ ಪರಿಸ್ಥಿತಿ ಸುಧಾರಿಸೋದು, ಹಿಂದೆ ನಮ್ಮವ್ರು ಉಪವಾಸ ಸತ್ತವ್ರು. ಓಕೆ, ಅದಕ್ಕಾಗಿ ನನಗೆ ಮಾತಾಡ್ಲಿಕ್ಕೆ ನಿಮ್ ಶ್ಯಾಮ್ ಅವ್ರು ಕರೆಸ್ತಾರೆ ನನಗೆ ಇವತ್ತ ಫೋನ್ ಮಾಡಿ. ನಾಂದೆ ಅವ್ರಿಗೆ, ನೋಡ್ರಿ ನಮ್ಮ ಮಾತುಗಳು ಹಿಂಗಿರ್ತಾವ, ದಯಮಾಡಿ ನಡೀತದ ಅಂತ ಕೇಳಿದೆ ಅಲ್ಲಿ. ಯಾಕಂದ್ರೆ ನಾ ಏನ್ ಹೇಳಿ, ನನ್ನ ವಿಜ್ಞಾನದ ವಿಷಯ ಡಾಕ್ಟರ್ ವೈದ್ಯಕೀಯ ಹೇಳಿದ್ರೆ ಅಷ್ಟು ಅರ್ಥ ಆಗಲ್ಲ. ಸೊ ಅದಕ್ಕಾಗಿ ಈ ಒಂದು ವಿಚಾರ ತಮ್ಮೆದುರು ಇಟ್ಟಿದ್ದೀನಿ, ಸುಧಾರಿಸ್ಕೊರಿ, ಶಿಕ್ಷಣ ಹೆಚ್ಚು ಮಾಡ್ರಿ, ಕುಡೋದು ಬಿಡ್ರಿ, ದುಡಿ. ಓಕೆ, ಧನ್ಯವಾದಗಳು.
ಮೊಟ್ಟ ಮೊದಲು ಭಾರತ ದೇಶದಲ್ಲಿ.